ಗದಗ ಜಿಲ್ಲೆಯ ರೋಣ ಪಟ್ಟಣದಲ್ಲಿ ತಾಲೂಕಾ ಆಡಳಿತ ಕಚೇರಿ ಆವರಣದಲ್ಲಿ ವೀರರಾಣಿ ಒನಕೆ ಓಬವ್ವ ಜಯಂತಿ ಆಚರಿಸಲಾಯಿತು. ಛಲವಾದಿ ಸಮುದಾಯದ ರೋಣ ಗಜೇಂದ್ರಗಡ ತಾಲೂಕು ಅಧ್ಯಕ್ಷರಾದ ಸಂಜಯ್ ದೊಡ್ಮನಿ ಮಾತನಾಡಿ, ಸ್ವತಂತ್ರ ಹೋರಾಟದ ಅನೇಕ ಮಹಿಳೆಯರಲ್ಲಿ ವೀರರಾಣಿ ಎಂದು ಹೆಸರು ಪಡೆದಿರುವ ಒನಕೆಯ ಓಬವ್ವ ಒಬ್ಬರಾಗಿದ್ದಾರೆ. ಒನಕೆ ಓಬವ್ವ ಅವರ ಧೈರ್ಯ ಮತ್ತು ಸಾಹಸವನ್ನ ಸಮಾಜ ಮೆಚ್ಚುವಂತ ಅಪಾರವಾದ ಕೊಡುಗೆ ಹಾಗೂ ಇಂದಿನ ಮಹಿಳೆಯರ ಸಮಾಜದಲ್ಲಿ ವೀರರಾಣಿ ಒನಕೆ ಓಬವ್ವ ಅವರ ಆದರ್ಶ ಗುಣಗಳನ್ನು ಅಳವಡಿಸಿಕೊಂಡು ಮತ್ತು ಉತ್ತಮ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಬರುವಲ್ಲಿ ಮಹಿಳೆಯರ ಪಾತ್ರ ಮುಖ್ಯವಾಗಿದೆ ಎಂದು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಗಣೇಶ್ ಕೊಪ್ಪದ್, ಶಿರಸ್ತೇದಾರ್ ನೀಲುಗಲ್ಸ್, ಪಿಡಿ ಪಾಟೀಲ್, ಶೋಭಾ ಬೀಳಗಿ, ನೀಲಮ್ಮ ಹಿರಿಯಪ್ಪ ಮಾದರ್, ಬಸವರಾಜ್ ಅರಹುಣಸಿ ಚಲವಾದಿ, ಆನಂದ್ ಬಸವರಾಜ್ ಪೂಜಾರ್, ಭರಮಪ್ಪ ಕೊಳಪ್ಪನ್ನವರ್, ಯಚ್ಚರಪ್ಪ ಚಲವಾದಿ, ಸುದೀಪ್ ತಳವಾರ್, ಗಣೇಶ್ ಚಲವಾದಿ, ಮಂಜುನಾಥ್ ಹೆಬ್ಬಸೂರ್, ನಿಂಗಬಸಪ್ಪ ಕಡಿಯವರ್, ಸಮಾಜದ ಮುಖಂಡರು ಉಪಸ್ಥಿತಿಯಲ್ಲಿದ್ದರು. ವರದಿ ಮಂಜು ಹೂವಿನಹಾಳ್.